ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೆಯಿಂದ ಟಾಪ್ ಫೈವ್ ಅಲ್ಲಿ ಅಂದ್ರೆ ಭಾನುವಾರ ಸಂಚಿಕೆಯಲ್ಲಿ ಫಸ್ಟ್ ಮನೆಗೆ ಹೋಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಗೊತ್ತಿಲ್ಲ ಅಲ್ವಾ? ಹೌದು, ಬಟ್ ನನಗೆ ಈ ಒಂದು ಮಾಹಿತಿ ಸಿಕ್ಕಿದೆ, ಬೆಳಗಿನ ಜಾವನೇ ಈ ಒಂದು ಮಾಹಿತಿ ಸಿಕ್ಕಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಮಾತು ಕೊಟ್ಟಿದ್ದೆ, ಆ ರೀತಿ ಯಾವುದೇ ಥರ ಮಾಹಿತಿ ಸಿಕ್ಕರೆ ನಾನು ಮಧ್ಯರಾತ್ರಿ ಆಗಲಿ ವಿಡಿಯೋ ಮಾಡ್ತೀನಿ ಅಂತೇಳಿ. ಅದಕ್ಕೋಸ್ಕರ ಬೆಳಗಿನ ಜಾವ ಈ ಒಂದು ಮಾಹಿತಿ ಬಂತು. ಹಾಗಾಗಿ ಇಮಿಡಿಯೇಟ್ಲಿ ಈ ಒಂದು ಬೆಳಕಿಗೋಸ್ಕರ ನಾನು ಕಾಯಕ್ಕೆ ಹೋಗಲಿಲ್ಲ, ಬರೀ ಲೈಟ್ ಬೆಳಕಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಏನಾದರೂ ಕ್ಲಾರಿಟಿ ಇಲ್ಲ ಅಂದರೆ ತಲೆ ಕೆಡ್ಸ್ಕೊಬೇಡಿ, ಯಾಕಂದರೆ ಕಂಟೆಂಟ್ ಇಂಪಾರ್ಟೆಂಟ್. ನೀವು ಸಂಜೆವರೆಗೂ ಕಾಯೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ಕಾಯಿಸಬಾರ್ದು ಅಂತ ನನಗೆ ಸಿಕ್ಕ ಕೂಡಲೇ, ಮಾಹಿತಿ ಸಿಕ್ಕ ಕೂಡಲೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾಗಿ ಟಾಪ್ ಫೈಯಲ್ಲಿ ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್, ಭಾನುವಾರದ ಸಂಚಿಕೆಯಲ್ಲಿ ಫಸ್ಟ್ ಟಾಪ್ ಫೈಯಲ್ಲಿ ಮನೆಗೆ ಹೋಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಅಂತ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ತಡವ ಮಾಡೋದು ಬೇಡ, ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿನ್ನೆ ಬಿಗ್ ಬಾಸ್ ಮನೇಲಿ ಏನೇನೆಲ್ಲ ಆಯಿತು. ನಮ್ಮ ಸುದೀಪ್ ಸರ್ ಬಂದರು, ಎಂಟರ್ಟೈನ್ ಮಾಡಿದ್ರು, ಎಲ್ಲ ನೋಡಿದ್ರಿ. ಅದಾದಮೇಲೆ ಫುಲ್ಲು ಮಿಂಚಿಂಗು, ಫುಲ್ಲು ನೆಕ್ಸ್ಟ್ ಲೆವೆಲಲ್ಲಿ ಅವರು ರೆಡಿಯಾಗಿದ್ದರು. ಅವರ ಒಂದು ಜಾಕೆಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತು ಬಹುಶಃ ನಾನು ಮಾಡುವಂಥ ವೀಡಿಯೋದಲ್ಲೆಲ್ಲ ಅವರ ಜಾಕೆಟ್ ಬಗ್ಗೆನೇ ಮಾತಾಡಬೇಕಂತ ಅನಿಸುತ್ತೆ. ಶನಿವಾರ ಎಪಿಸೋಡಲ್ಲಿ ಹಾಕಿದ್ದಂಥ ಜಾಕೆಟ್ ಬಗ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡೋಣ ಭಾನುವಾರದ ಎಪಿಸೋಡಲ್ಲಿ ಯಾವ ರೀತಿ ಜಾಕೆಟ್ ಎಲ್ಲ ಇರುತ್ತೆ, ಅದು ನಮ್ಮನ್ನು ಗಮನ ಸೆಳೆಯುತ್ತಾ ಅಂತೆಲ್ಲ ಸ್ವಲ್ಪ ನೋಡಬೇಕು. ಬಟ್ ನಿಜವಾಗ್ಲೂ ನಿನ್ನೆ ಹಾಕಿದಂಥ ಒಂದು ಜಾಕೆಟ್ ಇದೆಯಲ್ಲ, ಲಿಟ್ರಲಿ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅವರ ಜಾಕೆಟ್ಗೆ ಬೇರೆನೇ ಫ್ಯಾನ್ ಬ ಫ್ಯಾನ್ ಫ್ಯಾನ್ ಬೇಸ್ ಇದೆ. ಈಗ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಎಪಿಸೋಡೆಲ್ಲ ನೋಡಿದ್ದೀರಾ. ಕೊನೆಯಲ್ಲಿ ಭವ್ಯ ಅವ್ರ ಮನೆಗೆ ಹೋದರು, ಓಕೆನಾ? ಈಗ ಸಾಕಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು, ಏನಂತ, ಸರ್ ನೀವು ಹೇಳಿದ್ದು ಕರೆಕ್ಟು, ಟಾಪ್ ಫೈವ್ ಅಥವಾ ಟಾಪ್ ಸಿಕ್ಸಲ್ಲಿ ಭವ್ಯ ಅವರು ಮತ್ತು ರಜತ್ ಅವರಿದ್ದಾರೆ, ಇವ್ರು ಯಾಕೆ ಕ್ಷಣದಲ್ಲಿ ಬೇಕಾದರೂ ಇವರೇ ಫಸ್ಟ್ ಅಂಡ್ ಇವರೇ ಫಸ್ಟ್ ಸೆಕೆಂಡಲ್ಲಿ ಹೋಗೋದು ಅಂತ ನೀವು ಹೇಳಿದ್ರಿ, ಅದು ನಿಜ ಆಯಿತು sir, thank you thank you thank you ಅಂತ ಸಾಕಷ್ಟು ಮೆಸೇಜ್ಗಳನ್ನ ಹಾಕಿದ್ದೀರಾ. Thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ನನ್ನನ್ನು ನಂಬಿದ್ದಕ್ಕೆ. ಅದಾದಮೇಲೆ ಇನ್ನೂ ಕೆಲವರು ಇದ್ದಾರೆ, ಫೇಕ್ ನ್ಯೂಸ್ ಅಂತ ಹಾಕ್ತಾ ಇದ್ರಲ್ಲಪ್ಪ, ನಿಮ್ಗೆ ಸಮಾಧಾನ ಆಯ್ತಾ ಇವಾಗ? ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಗೆ ಗೊತ್ತಾಯ್ತಾ ಇವಾಗ? ನಿಮ್ಗೆ ಹೆಂಗೆ ಅಂತಂದರೆ ಬ್ಯಾಕ್ಗ್ರೌಂಡಲ್ಲಿ ಫುಲ್ಲು ಗ್ರೀನ್ ಮ್ಯಾಟ್ ಹಾಕ್ಕೊಂಡು ನ್ಯೂಸ್ ಚಾನಲ್ಗಳ ಥರ ಫುಲ್ಲು ಖರ್ಚು ಮಾಡಿಕೊಂಡು ಆ ರೀತಿ ಮಾ ನಿಮ್ಗೆ ಬಂದು ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೆ ಶಂಕದಿಂದ ಬಂದ್ರೆ ತೀರ್ಥ, ಇಲ್ಲ ಅಂದರೆ ಈಗ ಈ ರೀತಿ. ಅದೇ ನಾವುಗಳೇನೋ ಪಾಪ ಲೋಕಲ್ಡಾಗಿ ಏನೇ ಇದ್ರೂ ಕೂಡ ಬಡವ್ರ ಮನೆ ಮಕ್ಕಳು ಏನೋ ಕಷ್ಟಪಡ್ತಾ ಇರ್ತೀವಿ, ನಮ್ಮನ್ನು ನೋಡ್ಬಿಟ್ಟು ಇವನ ಹತ್ರ ಏನಿರುತ್ತೆ, ಇವನು ಏನು ತಿಳ್ಕೊತಾನೆ, ಇವನಿಗೇನು ಬರುತ್ತೆ ಮಾಹಿತಿ ಅಂತೇಳಿ ನೀವು ನಮ್ಮನ್ನು ಲೇಜಿ ಮಾಡ್ತೀರಾ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡಿ. ಕಮಲ್ ಕಮಲ್ದು ಆದರೂ ಕೂಡ ಕೆಸರಲ್ಲೇ ಇರುತ್ತೆ. ಸೊ ಅದಾದಮೇಲೆ ಅದನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ದೇವ್ರ ಮುಂದೆ ಇಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಇರಲಿ, ಎಲ್ಲರ ಮೇಲೆ ನಂಬಿಕೆ ಇರಲಿ, ನಂಬಿಕೆನೇ ಜೀವನ. ನೋಡೋಣ, it's okay, ಪರವಾಗಿಲ್ಲ, ಯಾರ ಮೇಲೂ ನನಗೆ ಬೇಜಾರಿಲ್ಲ. ನಾನು ನಿನ್ನೆನೇ ಹೇಳಿದ್ದೆ ಟಾಪ್ ಫೈವ್ ಅಥವಾ ಟಾಪ್ ಸಿಕ್ಸಲ್ಲಿ ಭವ್ಯ ಅವರು ಮತ್ತು ರಜತ್ ಅವರಿದ್ದಾರೆ. ವೋಟಿಂಗ್ಸ್ ಪ್ರಕಾರ ನೋಡ್ಕೊಂಡ್ರೆ ರಜತ್ ಅವ್ರು ಹೋಗ್ತಾರೆ, ಅಥವಾ ಬಿಗ್ ಬಾಸ್ ಎಣಿಕೆ ಪ್ರಕಾರ ನೋಡ್ಕೊಂಡ್ರೆ ನಮ್ಮ ಭವ್ಯ ಅವರು ಹೋಗ್ಬೋದು ಅಂತ ನಾವು ಅನ್ಕೊಂತೀವಿ. ಬಟ್ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ಇಲ್ಲಿವರೆಗೂ ಭವ್ಯ ಅವ್ರನ್ನ ಸೇವ್ ಮಾಡ್ಕೊಂಡು ಬಂದು ಈಗ ಟಾಪ್ ಸಿಕ್ಸಲ್ಲಿ ಟಕ್ ಅಂತಂದೇಳಿ ಒದ್ದು ಕಳಿಸ್ಬಿಟ್ರಾ ಅಂತ ನನಗೆ ಯಾಕೋ ಒಂದು ಡೌಟ್ ಬಂತು. But it's okay, Bigg Boss ಮನೇಲಿ ಕಂಪೇರಿಟಿವ್ಲಿ ರಜತ್ ಅವರಿಗೆ ಭವ್ಯ ಅವರು ಬೆಟರಾ ಅಂತ ನಾವೇನಾದರೂ ಹೇಳೋದಾದರೆ ನನಗೆ ಯಾಕೋ ರಜತ್ ಅವರೇ ಬೆಟ್ರು. ಅದಕ್ಕೋಸ್ಕರ ಅವ್ರನ್ನ ಟಾಪ್ ಫೈವ್ವರೆಗೂ ಟಾಪ್ ಫೈವ್ಗೆ ಎತ್ತಾಕೊಂಡು ಅವ್ರನ್ನ ಏನಾದರೂ ಟಾಪ್ ಸಿಕ್ಸಲ್ಲಿ ಮನೆ ಕಳಿಸ್ಬಿಟ್ರಾ ಅಂತ ನನಗೊಂದು ನನಗೊಂದು ಕ್ಲಾರಿಟಿ ಸಿಕ್ತು. It's okay, ಯಾಕಂದರೆ ಎಂಟರ್ಟೈನ್ ಮಾಡೋ ವಿಷಯದಲ್ಲಾಗಲಿ ಕಂಪ್ಯಾರಿಟಿವ್ಲಿ ಭವ್ಯ ನನಗೆ ಯಾಕೋ ರಜತ್ ಅವ್ರು ಬೆಟ್ರು ಅಂತ ಅನಿಸುತ್ತೆ. ಬಟ್ it's okay, ಭವ್ಯ ಅವ್ರಿಗೆ ಆಲ್ the best ಹೇಳೋಣ. ಹೊರಗಡೆ ಹೋಗಿದ್ದಾರೆ, ಅವರ ಒಂದು ಫ್ಯೂಚರ್ ಇನ್ನು ಮುಂದೆ ಚೆನ್ನಾಗಿರಲಿ. ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಮಾಡಿದಂಥ ತಪ್ಪುಗಳನ್ನ ಅವರು ಮತ್ತೆ ವಾಪಸ್ ಮಾಡದೇ ಇರಲಿ. ಅವರ ಒಂದು ಕೋಪ, ಅವರ ಒಂದು ಬಾಯಿ, ಅವರ ಒಂದು ಮಾತುಗಳು ಹಿಡಿತದಲ್ಲಿರಲಿ ಅಂತೇಳಿ. ಹಿಡಿತ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಮಾತಾಡ್ತಾ ಇದ್ರೆ ಚಂದ, ಓಕೆ ಒಪ್ಕೋತೀನಿ. ಆದರೆ ಎರಡೆರಡು ನಾಲ್ಗೆ ಇರಬಾರ್ದು. ಸೊ ಇನ್ನು ಮುಂದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಅವರು ಸಾಕಷ್ಟು ಪಾಠ ಕಲಿತಾರೆ, ಜೀವನದಲ್ಲಿ ಚೆನ್ನಾಗಿರ್ತಾರೆ ಅಂತ ನಾನು ಅನ್ಕೊಂತೀನಿ. ಅವರ ತಂದೆಗೆ ಹುಷಾರಿಲ್ಲ, ಅವರಿಗೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೋತೀನಿ, ನೀವು ಕೂಡ ಬೇಡ್ಕೊಳ್ಳಿ. ಯಾಕಂದರೆ ತಂದೆ ಎಲ್ಲರಿಗೂ ತಂದೆನೇ. ಅಪ್ಪ ಅವರ ಒಂದು ತಂದೆಗೆ ಹುಷಾರಾಗಲಿ, ಆದಷ್ಟು ಬೇಗ ಭವ್ಯ ಅವರು ಅವರ ಒಂದು ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳೋ, ಇನ್ನೂ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಶಕ್ತಿನ ಅವ್ರಿಗೆ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ತಾ ಮುಂದೆ ಹೋಗೋಣ. ಟಾಪ್ ಫೈಯಲ್ಲಿ ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಯಾರು, ಆ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಯಾರು, ಬನ್ನಿ ಹೇಳ್ತೀನಿ. ಟಾಪ್ ಫೈಯಲ್ಲಿ ಮನೆಗೆ ಹೋಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್, ಭಾನುವಾರದ ಎಪಿಸೋಡಲ್ಲಿ ಫಸ್ಟ್ ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ, ಅಫ್ಕೋರ್ಸ್ ನಾನು ಆಲ್ರೆಡಿ ಮುಂಚೆನೇ ಹೇಳೇ ಬಿಟ್ಟೆ, ಟಾಪ್ ಫೈವ್ಗೆ ನಮ್ಮ ಭವ್ಯ ಅವರಿದ್ರು, ಟಾಪ್ ಸಿಕ್ಸಲ್ಲಿ ರಜತ್ ಅವರಿದ್ರು. ಈಗ ಭವ್ಯ ಅವರು ಮನೆಗೆ ಹೋಗಿದ್ದಾರೆ ಅಂದರೆ ಇನ್ನು ಉಳ್ಕೊಂಡಿದ್ದು ಯಾರು? ನಮ್ಮ ರಜತ್ ಅವರು. ಸೊ ಹಾಗಾಗಿ ಟಾಪ್ ಫೈಯಲ್ಲಿ ಭಾನುವಾರದ ಸಂಚಿಕೆಯಲ್ಲಿ ಮನೆಗೆ ಹೋಗ್ತಾ ಇರ್ತಕ್ಕಂಥ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ಬಂದು ನಮ್ಮ ರಜತ್ ಅವರು. ಹೌದು, ಪೈಲ್ವಾನ್ ರಜತ್ ಅವರು ಮನೆಗೆ ಹೋಗ್ತಾ ಇದ್ದಾರೆ ಟಾಪ್ ಫೈಯಲ್ಲಿ. ಈ ವಿಷಯ ಎಷ್ಟು ಜನಕ್ಕೆ ಖುಷಿ ಕೊಟ್ಟಿದೆ, ಎಷ್ಟು ಜನಕ್ಕೆ ಬೇಜಾರಾಗಿದೆ, ಇಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದರಲ್ಲಿ ಏನು ಬೇಜಾರಿಲ್ಲ, ಇವೆಲ್ಲ ಒಂದಷ್ಟು ಮಾಹಿತಿಗಳನ್ನ ನೀವು ಕಮೆಂಟಲ್ಲಿ ಮಾತಾಡೋಣ. ಅದನ್ನು ನಿಮ್ಮ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ನನಗೆ ಇವತ್ತು ಸಿಕ್ಕಂಥ ಮಾಹಿತಿ. ಸೊ ಹಾಗಾಗಿ ಇಲ್ಲಿ ನಾನು ಪರ್ಟಿಕ್ಯುಲರ್ಲಿ ಮಾತಾಡೋಕ್ಕೆ ಇಷ್ಟಪಡೋದೇನಂತಂದರೆ, ರಜತ್ ಅವರು ಬಿಗ್ ಬಾಸಲ್ಲಿ ಒಂದು ಲೆಟರ್ನ ಬರೆದುಬಿಟ್ಟು ಒಂದು ಮನವಿನ ಇಟ್ಟಿದ್ರು, ನಾನು ಸುದೀಪ್ ಸರ್ ಹಾಕೊಂಡಂಥ ಒಂದು ಜಾಕೆಟ್ನ ಕೇಳ್ತಾ ಇದ್ದೀನಿ ಅಂತೇಳಿ. ಆ ಒಂದು ಜಾಕೆಟನ್ನು ಸುದೀಪ್ ಸರ್ ಕಳಿಸ್ಕೊಟ್ಟಿದ್ರು. ಬಟ್ ಅದೇ ಜಾಕೆಟಲ್ಲ, ಅದಕ್ಕಿಂತ ಕಾಸ್ಟ್ಲಿ ಆಗಿರ್ತಕ್ಕಂಥ ಗೋಲ್ಡ್ ಕೋಟೆಡ್ ಆಗಿರ್ತಕ್ಕಂಥ ಒಂದು ಜಾಕೆಟ್ನ ಕಳಿಸ್ಕೊಟ್ಟಿದ್ರು. ಸೊ ಆ ಒಂದು ಜಾಕೆಟ್ ಹಾಕೊಂಡು ಫೈನಲ್ಗೆ ಎಂಟ್ರಿ ಆದಂಥ ರಜತ್ ಅವರ ಲಕ್ ಏನಾದರೂ ಲಕ್ವ ಹೊಡಿತಾ ಇಲ್ಲ, ಲಕ್ವ ಏನು ಹೊಡೆದಿಲ್ಲ, ಇದ್ದಂಗಿದೆ. ಬಟ್ ಇಷ್ಟು ದಿನ ಅವರ ಒಂದು ಆಡಳಿತ, ಅವರ ಒಂದು ನಡವಳಿಕೆ, ಅವರ ಒಂದು ಶೈಲಿ ಯಾವ ರೀತಿ ಇತ್ತು ಅದ್ರ ಮೇಲೆ ಜನ ಡಿಸೈಡ್ ಮಾಡಿರ್ತಾರೆ, ಬಿಗ್ ಬಾಸ್ ಕೂಡ ಡಿಸೈಡ್ ಮಾಡಿರುತ್ತೆ. ಸೊ ಹಾಗಾಗಿ ನನಗೆ ನನಗೆ ನನ್ನ ಪ್ರಕಾರ ನಾನು ಹೇಳೋದಾದರೆ ಭವ್ಯ ಅವರು ಮತ್ತು ರಜತ್ ಅವರು ಇವಾಗ ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದು ನನಗೆ ಯಾವುದೇ ಥರದ ಆಶ್ಚರ್ಯ ಇಲ್ಲ. ಯಾಕಂದರೆ ನಾನು ಎಕ್ಸ್ಪೆಕ್ಟೆಡ್ ವೋಟಿಂಗ್ಸ್ ಪ್ರಕಾರದಲ್ಲೇ ನಾನೊಂದು ವಿಡಿಯೋ ಮಾಡಿದ್ದೆ. ವೋಟಿಂಗ್ಸ್ ಪ್ರಕಾರ ಆಗಿದ್ದರೆ ಕೂಡ ನಮ್ಮ ರಜತ್ ಅವರು ಫೈ ಸಿಕ್ಸಲ್ಲಿ ಹೋಗ್ತಾಯಿದ್ರು, ಭವ್ಯ ಅವರು ಫೈಯಲ್ಲಿ ಹೋಗ್ತಾಯಿದ್ರು. ಬಟ್ ನಾನು ನಿನ್ನೆನೇ ಹೇಳಿದೆ, ವೋಟಿಂಗ್ಸ್ ವಿಡಿಯೋದಲ್ಲೇ ಹೇಳಿದ್ದೆ, ವೋಟಿಂಗ್ಸ್ ಪ್ರಕಾರನೇ ಕನ್ಸಿಡರ್ ಮಾಡಿದ್ರೆ ಈ ರೀತಿ ಹೋಗ್ತಾರೆ, ಯಾರ್ಯಾವ ರೀತಿ ಹೇಳಿದನೋ ಆ ರೀತಿ ಹೋಗ್ತಾರೆ. ಅದನ್ನು ಹೊರತುಪಡಿಸಿ ಬಿಗ್ ಬಾಸ್ ಕೂಡ ಒಂದು ಕೈ ಎಂಟ್ರಿ ಆಗಿ ಅವರ ಒಂದು ಒಂದಷ್ಟು ಮಾರ್ಕ್ಸ್ಗಳನ್ನ ನೋಡಿಬಿಟ್ಟು ಅವರ ಒಂದಷ್ಟು ಏನಿರುತ್ತೆ ಆ ಒಂದು ಅದಲು ಬದಲುಗಳನ್ನೆಲ್ಲ ನೋಡಿಕೊಂಡು ಚೂಸ್ ಮಾಡೋದಾದರೆ ಒಂದಷ್ಟು ಬದಲಾವಣೆಗಳಾಗೋ ಚಾನ್ಸಸ್ ಇದೆ ಅಂತಂದೇಳಿ. ಬಟ್ ನಾನು ಈಗ ನಿನ್ನೆ ಎಪಿಸೋಡಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೀನಿ. ಏನು ಅಂತಂದರೆ ಸಾಕಷ್ಟು ಬದಲಾವಣೆ ಆಗುವಂಥ ಚಾನ್ಸಸ್ ತುಂಬ ಇದೆ. ಬಿಗ್ ಬಾಸ್ ವಿನ್ನರ್ ಲೀಸ್ಟಲ್ಲಿ, ರನ್ನರ್ ಅಪ್ ಲೀಸ್ಟಲ್ಲಿ, ಟಾಪ್ ತ್ರೀ ಲೀಸ್ಟಲ್ಲಿ ಯಾಕೋ ನನಗೆ ಸಾಕಷ್ಟು ಸಂಶಯಗಳು ಬರ್ತಾ ಇದೆ. ಆ ಒಂದಷ್ಟು ಸಂಶಯದ ಬಗ್ಗೆ ಇಮಿಡಿಯೇಟ್ ಇನ್ನೊಂದು ಅವರಲ್ಲೇ, ಇನ್ನೊಂದು ಗಂಟೆಯಲ್ಲೇ ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ಅದು ಸಾಕಷ್ಟು ಡಿಸ್ಕಸ್ ಮಾಡಬೇಕಾದ್ರ ಬಗ್ಗೆ, ಯಾಕಂದರೆ ನಾನು ಈಗಿರ್ತಕ್ಕಂಥ ಸಮಯದಲ್ಲಿ ಅದನ್ನು ಡಿಸ್ಕಸ್ ಮಾಡೋದಕ್ಕೆ ಸುಮ್ಮ ತುಂಬಾ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಬಿಗ್ ಬಾಸ್ ವಿನ್ನರ್ ಅದಲು ಬದಲಾಗುವಂಥ ಅವಕಾಶ ಇದೆ ಮ್ಯಾಕ್ಸಿಮಮ್. ನನಗೆ ಯಾಕೋ ಡೌಟ್ ಬರ್ತಾ ಇದೆ, ಅದು ಯಾಕೆ ಯಾ ಅದು ಯಾಕೆ ಈ ರೀತಿ ಡೌಟ್ ಬಂದಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗಾಗಿ ಇದು ಟಾಪ್ ಫೈವ್ ಕಂಟೆಸ್ಟೆಂಟ್ ಮನೆಗೆ ಹೋಗುವಂಥ ಒಂದು ಟಾಪಿಕ್ನ ಮಾತ್ರ ಇದರಲ್ಲಿ ಡಿಸ್ಕಸ್ ಮಾಡಿದ್ದೀನಿ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ನೋಡಿ, ನಾನು ಹೇಳ್ದಾಗೆ ಅದಲು ಬದಲಾಗೋ ಚಾನ್ಸಸ್ ಇದೆ, ಯಾಕೆ ನನಗೆ ಈ ಡೌಟ್ ಬಂದಿದೆ, ಈ ಒಂದಷ್ಟು ಮಾಹಿತಿನ ನಾನು ಅದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂಥ ಬಡ ಕಲಾವಿದರಿಗೆ ಒಂದಷ್ಟು ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡಿರಿ. ಎಲ್ಲೋ ಇದ್ದವ್ರನ್ನ ನಾನು ಒಂದು ಒಂದು ಇಲ್ಲಿಗೆ ಒಂದು ತಿಂಗಳಾಯಿತು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ಒಂದು ತಿಂಗಳಲ್ಲಿ ನನ್ನ ಚಾನಲ್ ನೋಡಿ ಇಲ್ಲಿವರೆಗೂ ತೊಗೊಂಡು ಬಂದಿದ್ದೀರಾ. ಇದಕ್ಕೆ ನನ್ನ ಶ್ರಮ ಅಷ್ಟೇ ಅಲ್ಲ, ನಿಮ್ಮ ಒಂದು ಸಪೋರ್ಟ್ ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಬದಲಾವಣೆ ಬದಲಾವಣೆ ಮಾಡಿದ್ದೀರಾ. ಟ್ವೆಂಟಿ ಫೈವ್ ಕ್ರಿಸ್ಮಸ್ಸಿಂದ ಶುರು ಮಾಡಿದ್ದು, ಈ ಒಂದು ಜನವರಿ ಟ್ವೆಂಟಿ ಫೈವ್ಗೆ ಆಲ್ಮೋಸ್ಟ್ ಎಂಟು ಸಾವಿರ ಗಡಿ ದಾಟಿಸಿದ್ದೀರಾ. ತುಂಬ ಖುಷಿ ವಿಚಾರ. ಇದೇ ರೀತಿ ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಾನು ಕೂಡ ನಿಮ್ಮ ನಿಮಗೆ ಋಣಿ ಆಗಿಬಿಟ್ಟು ಇದೇ ರೀತಿ ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ, ನನ್ನ ಶ್ರಮ ನಾನು ಪಡ್ತಾ ಇರ್ತೀನಿ. ಬನ್ನಿ ಹಾಗಾದರೆ ವೀಡಿಯೋನ ಮುಗಿಸೋಣ. ಧನ್ಯವಾದಗಳು.